ನಮ್ಮ ಹೆಸರು ಸೌಂದರ್ಯ. ನಾವು ಇರೋದು ಕಾರಂಜಿಕಟ್ಟೆ. ನಮ್ಮದು ಕಾದ್ಲಿಪುರದಲ್ಲಿ ಹೊಸ ಮನೆಗಳಲ್ಲಿ ಇದ್ದಿದ್ದು. ನಾವು ಕಾರಂಜಿಕಟ್ಟೆಯಲ್ಲಿ ಬಾಡಿಗೆ ಮನೇಲಿ ಇದ್ದೀರಿ. ನಾವಿರೋದು ಸಿಂಗಲ್ ಫ್ಯಾಮ್ಲಿನೇ. ನಾವು ವೆಂಕಟೇಶಪ್ಪ ಅವ್ರ ಹತ್ರ ಚೀಟಿ ಹನ್ನೊಂದು ನೂರ ಹತ್ತು ಚೀಟಿ ಹಾಕಿದ್ರು ಸರ್. ಅದು ಲಕ್ಷ್ಮಮ್ಮ ಅವ್ರ ಕೈಯಲ್ಲಿ ಅಮೌಂಟ್ ಕೊಡು ಅಂದಿದ್ದಕ್ಕೆ ಲಕ್ಷ್ಮಮ್ಮ ಅವ್ರ ಕೈಯಲ್ಲಿ ಅಮೌಂಟ್ ಕೊಟ್ಟಿದ್ದೀರಿ. ಬಂದು ಅವ್ರು ಕನೆಕ್ಟ್ ಮಾಡ್ಕೊಂಡು ಹೋಗ್ತಾಯಿದ್ರು. ಇವಾಗ ಅವ್ರ ಕಡೆಯಿಂದ ನಮಗೆ ಯಾವ ಥರನೂ ನ್ಯಾಯ ಸಿಗ್ತಾಯಿಲ್ಲ. ಲಕ್ಷ್ಮಮ್ಮ ಅವ್ರ ಹತ್ರ ಚೀಟಿ ಎಲ್ಲ ಅವರೇ ನಡೆಸ್ತಾಯಿದ್ರು, ಅವರೇ ಇದು ಮಾಡ್ಕೊಂಡು ಹೋಗ್ತಾಯಿದ್ರು. ಇವಾಗ ಜನ ಬಂದು ನಮಗೆ ಟಾರ್ಚರ್ ಮಾಡಿದ್ದಕ್ಕೆ ನಾವು ಸೂಸೈಡ್ ಎಲ್ಲ ಮಾಡ್ಕೊಂಡು ಇದು ಮಾಡ್ಕೊಂಡಿದ್ರಿ ಸರ್. ಅದಕ್ಕೋಸ್ಕರ ಇವಾಗ ಜನ ಟಾರ್ಚರ್ ನಮ್ಗೆ ತುಂಬ ಆಗೋಗೈತೆ. ಇವಾಗ ಪೊಲೀಸ್ ಸ್ಟೇಷನ್ಗೆ ಬಂದರೆ ಇವರು ಎಸ್ ಸರ್ಕಲ್ ಸಾರು, ಈ ಬೇವರ್ಸಿಗಳು, ಇವರೆಲ್ಲ ಏಜೆಂಟ್ಗಳು ಇವರೇ ತಿಂದಿದ್ದಾರೆ ಅಂತ ಹೇಳ್ಬಿಟ್ಟು ನಮ್ಮನ್ನೆಲ್ಲ ಒಳಗಡೆ ಒಳಗಡೆಗೆ ಹಾಕಬೇಕು ನಿಮ್ಮನ್ನು ಫಸ್ಟು ಅಂತ ಹೇಳ್ಬಿಟ್ಟು ಅಂತಾರೆ. ಇವಾಗ ತಿಂದಿರೋರು ಬಂದಿದ್ದಾರೆ, ಅವರು ಮುಂದೆ ಹಾಕಿ ನಮಗೆ ಸಾಲ ಮಾಡ್ಕೊಡೋಕ್ಕೂ ಅವರು ಮುಂದೆ ಬರ್ತಾ ಇಲ್ಲ ಸರ್. ನಮಗೆ ಇವಾಗೂ ನಮ್ಮ ಪರವಾಗಿ ಮಾತಾಡ್ತಾ ಇಲ್ಲ, ಇವಾಗ ಅವ್ರ ಪರವಾಗೇ ಮಾತಾಡ್ತಾ ಇದ್ದಾರೆ. ಇದು ಯಾವ ಕಡೆಯಿಂದಾದ್ರೂ ಆಗಲಿ ನಮ್ಗೆ ನ್ಯಾಯ ಕೊಡಿಸ್ಬೇಕು ಸರ್. ಹೆಣ್ಮಕ್ಳಿಗೆಲ್ಲ ಏನಾಯ್ತೋ ಅದು ಅಮೌಂಟ್ ಕೊಡೋ ಥರ ಮಾಡಿಕೊಡಿ ಸರ್. ಸರ್ ಒಟ್ಟು ನಮ್ಮದು ನೂರ ಹತ್ತು ಚೀಟಿ ಸರ್. ನಮಗೆ ಬರಬೇಕಾಗಿರೋದು ಹನ್ನೆರಡು ಲಕ್ಷ ಚಿಲ್ಲರೆ ಬರ್ಬೇಕು ಸರ್ ನಮಗೆ. ಸರ್ ಈ ಥರ ನಾವು ತುಂಬ ನಾನ್ನೂರೈವತ್ತು ಕಾರ್ಡ್ ಜನಕ್ಕೇನೋ ಮೋಸ ಆಗಿದೆ ಸರ್. ಎಲ್ಲ ನಮ್ಮ ಕಾರಂಜಿ ಕಟ್ಟೆ ಹೆಣ್ಮಕ್ಳಿಗೆ ತುಂಬ ಜನಕ್ಕೆ ಮೋಸ ಆಗಿದೆ ಸರ್. ವರ್ಷ ವರ್ಷ ಕರೆಕ್ಟಾಗಿ ಕೊಟ್ಕೊಂಡು ಹೋಗ್ತಾ ಇದ್ದ, ಈ ವರ್ಷ ಮಾತ್ರ ಈ ಥರ ಮಾಡಿದ್ದಾನೆ. ಏನು ಪ್ಲಾನ್ ಕೊದ್ದಿ ಮಾಡಿದ್ರೋ ಏನಂತೂ ನಮ್ಗೆ ಗೊತ್ತಿಲ್ಲ ಸರ್. ಆ ಅಮೌಂಟ್ ಎಲ್ಲ ಅದು ಎಲ್ಲಿದಾರೋ ಎಲ್ಲಿಕ್ಕಿದಾರೋ ಏನೋ ಗೊತ್ತಿಲ್ಲ. ಅಮೌಂಟ್ ಎಲ್ಲ ಲಕ್ಷ್ಮಮ್ಮ ಹತ್ರ ನಾನು ಆಯಮ್ಮ ಹತ್ರ ಚೀಟಿ ಕಟ್ತಾ ಇದ್ದೆ, ಆಯಮ್ಮ ಕಡೆನೇ ಐತೆ ಅಂತ ನಿನ್ನೆ ಹೇಳಿದ್ರು. ಆಯಮ್ಮ ಹತ್ರ ಚೀಟಿದಲ್ಲಿ ನಾವು ಚೀಟಿಗಳಲ್ಲೆಲ್ಲ ಇದ್ದೀರಿ ಸರ್. ಎಲ್ಲ ಚೀಟಿನೂ ಆಯಪ್ಪನೇ ಓಪನ್ ಮಾಡಿಸಿದ್ದು. ಐದು ಲಕ್ಷದ್ದು ಮೂರು ಲಕ್ಷದೆಲ್ಲ ಆಯಪ್ಪನೇ ಓಪನ್ ಮಾಡಿಸಿದ್ದು. ಲಕ್ಷ್ಮಮ್ಮ ಹತ್ರ ಅಕ್ಕ ನಾನು ಬಂದು ಚೀಟಿ ಎಲ್ಲ ನಡ್ಸೋಕ್ಕಾಗಲ್ಲ, ನೀವು ನಡ್ಸ್ಕೊಂಡು ಹೋಗ್ರಿ ಅಂತ ಹೇಳ್ಬಿಟ್ಟು ಆಯಪ್ಪ ಓಪನ್ ಮಾಡಿಸಿ ಏಜೆಂಟಿ ದುಡ್ಡೆಲ್ಲ ಆಯಪ್ಪ ಎತ್ಕೊಂಡು, ಆಯಪ್ಪ ಚೀಟಿ ಒಂದೋ ಎರಡೋ ಎತ್ಕೊಂಡಿದ್ದಾರೆ, ಮಿಕ್ಕಿ ಚೀಟಿ ಆಯಪ್ಪ ಎತ್ಕೊಂಡಿಲ್ಲ. ಎಮ್ಮ ಹತ್ರ ಚೀಟಿ ದುಡ್ಡು ಯಾವುದೂ ಇಲ್ಲ ಸರ್. ಚೀಟಿನೂ ಕಟ್ಟಿಲ್ಲ ಆರು ತಿಂಗಳಿಂದ. ಯಾರಿಗೂ ಚೀಟಿ ಪೇಮೆಂಟ್ಗಳು ಮಾಡ್ತಾಯಿಲ್ಲ, ಚೀಟಿ ಎಲ್ಲ ಸ್ಟಾಪ್ ಮಾಡಿಬಿಟ್ಟಿದ್ದಾರೆ. ಇವಾಗ ಆ ಚೀಟಿ ಅಮೌಂಟು ನಮ್ಗೆ ಸಿಗ್ತಾ ಇಲ್ಲ, ಈ ಚೀಟಿ ಅಮೌಂಟು ನಮ್ಗೆ ಸಿಗ್ತಾ ಇಲ್ಲ. ಜನ ಹತ್ರ ನಾವು ಉಗಿಸ್ಕೊಂಡು ಓಡಾಡ್ತಾ ಇದ್ದೀರಿ ಸರ್. ಕೆಲಸ ಕಾರ್ಯ ಬಿಟ್ಬಿಟ್ಟು ಐದು ತಿಂಗಳಿಂದ ಇದೇ ನಮ್ಗೆ ಹೋರಾಟ ಆಗೋಗೈತೆ. ಇದರಿಂದ ನಮ್ಗೆ ನ್ಯಾಯ ಸಿಗ್ಬೇಕು ಸರ್ ಅಷ್ಟೇ.